ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to channel. ಬನ್ನಿ, ನಾನು ನಿಮಗೆ ಇವತ್ತು ಇನ್ನೊಂದು ತೋಟನ ತೋರಿಸ್ತೇನೆ. ಅದರಲ್ಲಿ ಏನು ಬೆಳೆ ಇದೆ, ಎಷ್ಟು ದಿನ ಆಗಿದೆ ಹಾಕಿ ಅಂತ, ಮತ್ತು ಯಾವ ರೀತಿ ಬೆಳೆ ಬಂದಿದೆ ಅಂತಲೂ ನೋಡೋಣ ಬನ್ನಿ. ಹಾಗೆ ನಮ್ಮ ಪುಟಾಣಿ ತೋಟದಲ್ಲಿ ಏನೇನು ತೀಟೆ ಎಲ್ಲ ಮಾಡ್ತಾಳೆ, ಯಾವ ರೀತಿ ಇರ್ತಾಳೆ ಅಂತಲೂ ನೋಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೆ ಮೊದಲು ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹೊಸ್ದಾಗಿ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇನ್ನಷ್ಟು ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತು ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಈ ತೋಟದಲ್ಲಿ ಇವಾಗ ಕ್ಯಾರೆಟ್ನ ಬೆಳೆದಿದ್ದೀವಿ, ಬರ್ತಾಯಿದೆ. ಅದಕ್ಕೆ ಈಗ ಜಸ್ಟ್ 2 ಮಂತ್ಸ್ ಆಗಿದೆ, ಇನ್ನೂ 15 to 20 days ಇರಬೇಕು. ನೋಡಿ, ವಿಹಾನ ಈಗ ತೋಟದಲ್ಲಿ ಇದ್ದಾಳೆ, ಓಡಾಡ್ತಿದ್ದಾಳೆ. ನೋಡಿ ಏನು ಮಾಡ್ತಾಳೆ ಅಂತ. ನೋಡಿ, ಕ್ಯಾರೆಟ್ ಎಲೆಗಳನ್ನೆಲ್ಲ ಕಿತ್ತಾಕ್ತಿದ್ದಾಳೆ. ಮುಂದೆ ಹಾಗೆ ಹೋಗ್ತಿದ್ದಾಳೆ, ಎಲ್ಲಿ ಹೋಗ್ತಾಳೆ ಅಂತ ನೋಡೋಣ. ಹಾಂ, ಅಲ್ಲಿ ಪೈಪ್ ಇದೆ, ಅದನ್ನು ಹಿಡ್ಕೊಳಕ್ಕೆ ಹೋಗ್ತಿದ್ದಾಳೆ ಅವಳು. ಹಾಂ, ಹಿಡ್ಕೊಂಡಿದ್ದಾಯ್ತು, ಸಿಕ್ತಂತೆ. ಅದಕ್ಕೆ ನೋಡ್ತಿದ್ದಾಳೆ ಈ ಕಡೆ, ಸಿಕ್ತು ಮಮ್ಮ ಅಂತ. ನೋಡಿ, ಇವಾಗ ಬೇರೆ ಕಡೆ ಟರ್ನ್ ಆಯಿತು. ಅವ್ರ ಪಪ್ಪ ಸ್ಪ್ರೇ ಮಾಡ್ತಿದ್ದಾರಲ್ಲ ಔಷಧಿನ, ಆ ಕಡೆ ನೋಡ್ತಿದ್ದಾಳೆ. ನೋಡಿ ನೀವು ನೋಡಿ. ಮತ್ತು ಇವಾಗ ಕ್ಯಾರೆಟ್ ಎಲೆ ಇದೆಯಲ್ಲ, ಅವಳು ಅದನ್ನೆಲ್ಲ ಕಿತ್ತಾಕಿ ಕಿತ್ತಾಕಿ ಇಡ್ತಾಳೆ. ನೋಡಿ ಎಷ್ಟೊಂದು ಕಿತ್ತಾಡ್ತಿದ್ದಾಳೆ ಅವಳು. ಓಕೆ, ಈ ವಿಡಿಯೋ ಇವತ್ತು ಇಷ್ಟೇ. Thanks for watching. ಇನ್ನೊಂದು ಹೊಸ ವಿಡಿಯೋ ನಾಳೆ ಭೇಟಿ ಮಾಡೋಣ. Thanks for watching. Thank you. Bye bye. Love you all.